ಒಂದು ಕಾಲದಲ್ಲಿ ಭೂಮಿಯ ಮಧ್ಯೆ ಹೊಳೆಯುವ ದೇಶವಿತ್ತು. ಅದು ಸುವರ್ಣಭೂಮಿ ಭಾರತ. ನದಿಗಳು ಹೊಳೆಯುತ್ತಿದ್ದವು, ಮಣ್ಣಿನಲ್ಲಿ ಚಿನ್ನ ಹೊಳೆಯುತ್ತಿತ್ತು, ದೇವಾಲಯಗಳು ಜ್ಞಾನದಿಂದ ತುಂಬಿದ್ದವು. ಈ ಶ್ರೀಮಂತ ದೇಶದ ಸುದ್ದಿ ಗಾಳಿಯಂತೆ ಹರಡಿತು. ಮತ್ತೆ ದೂರದ ದೇಶಗಳಿಂದ ಆಕಾಂಕ್ಷೆ, ಲಾಲಸೆ, ಅಧಿಕಾರದ ಕನಸು ಹೊತ್ತು ವಿದೇಶಿಗಳು ಭಾರತತ್ತ ಹೊರಟರು. ಪಶ್ಚಿಮದ ಮರುಭೂಮಿಯಾಚೆ ಪರ್ಷಿಯನ್ ಸಾಮ್ರಾಟರು ಭಾರತವನ್ನು ನೋಡಿದರು. ಸಿಂಧು ನದಿಯಾಚೆಯ ಭೂಮಿ ಅಪಾರ ಸಂಪತ್ತು ಹೊಂದಿದೆ ಎಂದು ಕೇಳಿದ ಕ್ಷಣದಲ್ಲೇ ಸೈರಸ್ ಮತ್ತು ದರಿಯಸ್ ಸೇನೆಗಳು ಮುಂದೆ ಸಾಗಿದವು. ಪರ್ಷಿಯನ್ನರು ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ವಿದೇಶಿಗರು. ಪ್ರಸಿದ್ಧ ಅರಸ ಶರಕ್ಸಸ್ ಈತ ತನ್ನ ಸಾಮ್ರಾಜ್ಯ ಗಾಂಧಾರದ ತನಕ ವಿಸ್ತರಿಸಿದ. ಒಂದನೇ ಡೇರಿಯಸ್ ಇವನು ಶರಕ್ಸನ ಉತ್ತರಾಧಿಕಾರಿ. ಪರ್ಷಿಯನ್ ಮತ್ತು ಗ್ರೀಕ್ ನಡುವಿನ ಯುದ್ಧದಲ್ಲಿ ಭಾರತೀಯ ಸೈನಿಕರನ್ನು ಮೊದಲಿಗೆ ಬಳಸಿದರು. ಆದರೆ ಭಾರತದ ಆತ್ಮವನ್ನು ಮುರಿಯಲಾಗಲಿಲ್ಲ. ಆಡಳಿತ ಹೋದರೂ ಸಂಸ್ಕೃತಿ ಉಳಿಯಿತು. ವಿಶೇಷಾಂಶಗಳು: ಭಾರತೀಯ ಅರಸರು ಪರ್ಷಿಯನ್ನರಿಂದ ಶಿಲೆಗಳ ಮೇಲೆ ಶಾಸನ ಕೊರೆಯುವುದನ್ನ ಕಲಿತರು. ಸ್ತ್ರೀಯರನ್ನು ಅಂಗರಕ್ಷಕರನ್ನಾಗಿ ಮಾಡಿಕೊಳ್ಳುವುದನ್ನ ಕಲಿತರು. ಪರ್ಷಿಯನ್ನರಿಂದ ಖರೋಷ್ಠಿ ಲಿಪಿ ಕಲಿತರು. ಇದೊಂದು ಬಲಗಡೆಯಿಂದ ಎಡಗಡೆ ಬರೆಯುವ ಲಿಪಿಯಾಗಿದೆ. ನಂತರ ಬಂದ ವಿದೇಶಿಯರು ಗ್ರೀಕರು. ಭಾರತದ ಮೇಲೆ ದಾಳಿ ಮಾಡಿದ ಎರಡನೆಯವರು. ಅಲೆಕ್ಸಾಂಡರ್ ಮೆಸೆಡೋನಿಯಾದ ಯುವರಾಜ. ತಂದೆ ಎರಡನೇ ಫಿಲಿಪ್ಸ್, ತಾಯಿ ಒಲಂಪಿಯಾ ಮತ್ತು ಗುರು ಅರಿಸ್ಟಾಟಲ್. ಇವನ ಪ್ರೀತಿಯ ವಸ್ತುಗಳು ಕೈಯಲ್ಲಿನ ಖಡ್ಗ ಮತ್ತು ಹೋಮರನ್ ಇಲಿಯಡ್ ಕಾವ್ಯ. ಭಾರತದ ವಾಯುವ್ಯದಿಂದ ದಾಳಿ ಮಾಡಿದಾಗ ಸ್ವಾಗತ ಕೋರಿದ ವ್ಯಕ್ತಿ ತಕ್ಷಶಿಲೆಯ ಅಂಬಿ. ಇವನು ಭಾರತ ತಲುಪಿದಾಗ ಅವರನ್ನು ಎದುರು ನೋಡಿದ್ದು ಪೋರಸ್ ಎಂಬ ಧೈರ್ಯವಂತ ರಾಜ. ಅಲೆಕ್ಸಾಂಡರ್ ಮತ್ತು ಪೋರಸ್ ನಡುವೆ ಝಿಲಂ ನದಿ ದಡದ ಮೇಲೆ ಹೆಡಸ್ಪಸ್ ಎಂಬ ಯುದ್ಧ ನಡೆದು ಪೋರಸ್ ಯುದ್ಧದಲ್ಲಿ ಪೋರಸ್ ಸೋತನು. ಆದರೆ ಅವನ ಶೌರ್ಯವನ್ನು ಕಂಡು ಅಲೆಕ್ಸಾಂಡರ್ ಹೇಳಿದನು, ನಿನ್ನಂತೆ ರಾಜನಿಗೆ ರಾಜ್ಯ ಕೊಡುವುದು ಗೌರವ. ಇಲ್ಲಿ ಭಾರತ ಗೆದ್ದಿದ್ದು ಕತ್ತಿಯಿಂದಲ್ಲ, ಬದಲಾಗಿ ಧೈರ್ಯದಿಂದ. ನಂತರ ಅಲೆಕ್ಸಾಂಡರ್ ತಾಯ್ನಾಡಿಗೆ ಮರಳಿ ಹೋಗುವಾಗ ಇರಾನ್ನಲ್ಲಿ ಮೂವತ್ಮೂರನೇ ವಯಸ್ಸಿನಲ್ಲಿ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ಮೂರರಲ್ಲಿ ಮರಣ ಹೊಂದಿದನು. ಉತ್ತರದಿಂದ ಬಂದ ಕಾಳಗಳು ಸಕ, ಕುಷಾಣ, ಹೂಣರ ದಾಳಿಗಳು. ಕಾಲ ಹರಿಯಿತು, ಮತ್ತೆ ಉತ್ತರದ ಗಾಳಿಯಲ್ಲಿ ಕುದುರೆಗಳ ಧ್ವನಿ ಕೇಳಿಸಿತು. ಸಕರು ಬಂದರು, ಕುಷಾಣರು ಬಂದರು, ಹೂಣರು ಬಂದು ವಿನಾಶದ ಬೀಜ ಬಿತ್ತಿದರು. ಇವರಿಂದ ನಗರಗಳು ಕುಸಿದವು, ಸಾಮ್ರಾಜ್ಯಗಳು ದುರ್ಬಲವಾದವು. ಆದರೆ ಬೌದ್ಧ ಧರ್ಮ ಜಗತ್ತಿನತ್ತ ಹಾರಿತು. ವ್ಯಾಪಾರ ಮಾರ್ಗಗಳು ವಿಸ್ತರಿಸಿದವು. ಭಾರತ ಮುರಿದರೂ ಮತ್ತೆ ನಿಂತಿತು.
ಸಿಂಧ್ನ ಪ್ರಾಂತ್ಯದಿಂದ ಅರಬ್ ದಾಳಿ. ಒಂದು ದಿನ ಸಿಂಧ್ನ ಗಡಿ ದಾಟಿ ಮಹಮ್ಮದ್ ಬಿನ್ ಕಾಸಿಂ ಬಂದನು. ಇಸ್ಲಾಂ ಮೊದಲ ಬಾರಿಗೆ ಭಾರತದ ನೆಲ ತಾಕಿತು. ಇದು ಭಾರತದ ಹೊಸ ಅಧ್ಯಾಯದ ಆರಂಭವಾಗಿತ್ತು. ಸಂಘರ್ಷಗಳೊಂದಿಗೆ ಸಂವಾದವೂ ಶುರುವಾಯಿತು. ಘಜನಿಯ ಲೂಟಿ, ಘೋರಿಯ ರಾಜಕೀಯ ಪ್ರಾರಂಭವಾಯಿತು. ಮತ್ತೆ ಬಂತು ಘರ್ಜನೆ, ಮಹಮ್ಮದ್ ಘಜನಿ. ಹದಿನೇಳು ಬಾರಿ ಬಂದ ಪ್ರತೀ ಬಾರಿ ಚಿನ್ನಕ್ಕಾಗಿ ದೇವಾಲಯಗಳು ಲೂಟಿಯಾಗಿದ್ದವು. ಜನರ ಹೃದಯಗಳು ನೋವಿನಿಂದ ತುಂಬಿದ್ದವು. ಆದರೆ ಮಹಮ್ಮದ್ ಘೋರಿ ಬಂದಿದ್ದು ಕೇವಲ ಲೂಟಿಗಲ್ಲ. ಅವನು ಬಂದಿದ್ದು ಭಾರತದಲ್ಲಿ ಶಾಶ್ವತ ಆಡಳಿತದ ಬೀಜ ಬಿತ್ತಿ ಹೋಗಲು. ಇದರಿಂದ ದೆಹಲಿ ಸುಲ್ತಾನರ ಉದಯವಾಯಿತು. ಪಾಣಿಪತ್ನ ಯುದ್ಧ ಸಾವಿರದ ಐನೂರ ಇಪ್ಪತ್ತಾರು. ಪಾಣಿಪತ್ನ ಮಣ್ಣಿನಲ್ಲಿ ತೋಪಿನ ಶಬ್ದಗಳು ಮೊಳಗಿದವು. ಇಬ್ರಾಹಿಂ ಲೋಧಿ ಮತ್ತು ಬಾಬರ್ ನಡುವಿನ ಯುದ್ಧದಲ್ಲಿ ಬಾಬರ್ ಗೆದ್ದನು ಮತ್ತು ಇವನಿಂದ ಮೊಘಲ್ ಸಾಮ್ರಾಜ್ಯ ಹುಟ್ಟಿಕೊಂಡಿತು. ಇವರ ಆಡಳಿತದಲ್ಲಿ ಭಾರತ ನೋವನ್ನು ಕಂಡಿತು, ವೈಭವವನ್ನು ಕಂಡಿತು. ಮುಂದುವರೆದು ಭಾರತಕ್ಕೆ ವ್ಯಾಪಾರಿಗಳು ಬಂದರು. ಅವರೇ ಮುಂದೆ ಆಡಳಿತಗಾರರಾದರು. ಕೊನೆಗೆ ಕೈಯಲ್ಲಿ ಕತ್ತಿಯಿಲ್ಲ, ಹಡಗಿನಲ್ಲಿ ಬಂದರು. ನಾವು ವ್ಯಾಪಾರಕ್ಕೆ ಎಂದು ಹೇಳಿದರು. ಆದರೆ ನಿಧಾನವಾಗಿ ಸಿಂಹಾಸನದ ಮೇಲೆ ಕುಳಿತರು. ಅವರೇ ಬ್ರಿಟಿಷರು. ಎರಡು ನೂರು ವರ್ಷ ಭಾರತ ಬೆಂದಿತ್ತು. ಆದರೆ ಒಂದು ದಿನ ಜನರನ್ನೊಂದು ಧ್ವನಿ ಎದ್ದಿತು, ಈ ದೇಶ ನಮ್ಮದು. ಅನೇಕ ಸೇನೆಗಳು ಬಂದವು, ಅನೇಕ ಸಾಮ್ರಾಜ್ಯಗಳು ಏರಿದವು, ಅನೇಕ ರಾಜರು ಮಣ್ಣಾದರು. ಆದರೆ ಭಾರತ ಎಂದಿಗೂ ಮಣ್ಣಾಗಲಿಲ್ಲ. ಯಾಕೆಂದರೆ ಈ ದೇಶವನ್ನು ಕಾಯ್ದದ್ದು ಕೇವಲ ಕತ್ತಿಯಲ್ಲ, ಜನರ ಆತ್ಮ. ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತಷ್ಟು ಇತಿಹಾಸದ ಕಥೆಗಳಿಗೆ ಈ ಚಾನೆಲ್ ಜೊತೆ ಇರಿ. ಧನ್ಯವಾದಗಳು.